ವಿಕ್ಕಿಯವ್ರೆ, ಯಾಕೆ ಹಿಂಗೆ ಅಳ್ತಾ ಇದ್ದೀರಿ? ಏನಾಯ್ತು?
ಮೀನಾಕ್ಷಿ ಅವರೇ, ತುಂಬ ಹೊಟ್ಟೆ ನೋವ್ತಾ ಇದೆ ನನಗೆ, ತಡೀಕಾಗ್ತಾ ಇಲ್ಲ. ನನಗೆ ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ? ಹಾಲೆ ಅಷ್ಟು ದಿನದಿಂದ ನನ್ನ ಮನೆ ಒಳಗಡೆ ಕೂಡಾಕ್ಬಿಟ್ಟಿದ್ದೀರಲ್ಲ ಮೀನಾಕ್ಷಿ ಅವರೇ, ತುಂಬ ಹೊಟ್ಟೆ ನೋವ್ತಾ ಇದೆ ನನಗೆ. ನಿಜವಾಗ್ಲೂ ನಾನು ಸತ್ತೋಗ್ಬಿಡ್ತೀನಿ ಮೀನಾಕ್ಷಿ ಅವರೇ.
ಅಯ್ಯೋ ವಿಕ್ಕಿಯವ್ರೆ, ಯಾಕೆ ಹಿಂಗೆ ಅಳ್ತಾ ಇದ್ದೀರಿ? ಸಮಾಧಾನ ಮಾಡ್ಕೊಳ್ಳಿ.
ಮೀನಾಕ್ಷಿ ಅವರೇ, ನಾನು ಸ್ವಲ್ಪ ಹೇಳೋದು ಅರ್ಥ ಮಾಡ್ಕೊಳ್ಳಿಯಾ, ನನಗೆ ತುಂಬ ಹೊಟ್ಟೆ ನೋವ್ತಾ ಇದೆ.
ಓಹೋ, ಯಾಕಪ್ಪ ಯಾಕೆ ಹಿಂಗೆ ಇರ್ತಾ ಇದ್ದೀ? ಓ ಸುಮ್ಮನಿರವ ನೀನು. ಹ್ಮ್, ಹೊಟ್ಟೆ ನೋಯ್ತದಂತೆ ಕಣವ. ಹೊಟ್ಟೆ ನೋದದ ನೋದ್ರ ನೋಯ್ತದ ಹಾಕು. ಮಾಡ್ಬಾರ್ದು ಮಾಡಿದ್ರೆ ಆಗ್ಬಾರ್ದೆ ಆಗೋದು ಕಣ. ಇನ್ನೇನು ಈ ಬುದ್ಧಿ ಕಲ್ತ್ರೆ ಕೆಡ್ಗಾಲ್ ಬುದ್ಧಿಯ. ಹೊಟ್ಟೆ ನೋಯ್ದಾರೆ ಇನ್ನೇನು ಓದೋದು? ನೋಯಿಲ್ಲ ಹಾಕು. ಕುತ್ಕೊಂಡಿದ್ದೀನಿ ಮಗ ನೀನು, ಹೊಟ್ಟೆ ಉರ್ಕೊಬೇಡ. ನೋಡ್ಬಿಟ್ಟು ದುರ್ಬುದ್ಧಿ ಕಲ್ತಿರೋನು ಹೆಂಗ್ ಕರ್ಕೊಂಡು ಹೋಗಿದೆ ಇವನು ಅವಳನ್ನ? ನನ್ನ ಮಗಳಿಗೆ ಅನ್ಯಾಯ ಮೋಸ ಮಾಡಿದ್ರೆ ಭಗವಂತನುವೇ ಸುಮ್ಮನೆ ನಿಮ್ದೆಗಿರ ಕುಡಕಿನ ತಿಳ್ಕೊಬಿಡು. ಇದ್ರಲ್ಲೇ ಅರ್ಥ ಮಾಡ್ಕೊ ನೀನು. ನೀನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ.
ಏನತ್ತೆಮ್ಮ, ಇಂಥ ಸಮಯದಲ್ಲೂ ನೀವು ಅದೆಲ್ಲ ಮಾತಾಡ್ಕೊಂಡು ಬೇಜಾರು ಮಾಡ್ತೀರಲ್ಲ. ಮೀನಾಕ್ಷಿ ಅವರೇ, ಒಂದೇ ಒಂದು ತೊಟ್ಟು ವಿಷ ಕೊಟ್ಬಿಡಿ, ಒಂದೇ ಒಂದೇ ಒಂದು ತೊಟ್ಟು ವಿಷ ಕೊಟ್ಬಿಡಿ, ಎಲ್ಲ ಕುಡ್ದ್ಬಿಟ್ಟು ಸತ್ತೋಗ್ಬಿಡ್ತೀನಿ.
ಸುಮ್ಮನಿರವ ನೀನು. ಏ ಒಳ್ಳೆ ಚೆನ್ನಾಗಿ ಆಡ್ತೀಯ ಕಣವ ನೀನು. ಒಳ್ಳೆ ಅವರೇ ಹೊಟ್ಟೆ ನೋವು ಅಂತ ಒದಾಡ್ತಾ ಕುಂತವ್ರೆ, ನೀನು ಬೇರೆ ಅದ್ರ ಮಧ್ಯದಲ್ಲಿ ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು. ಸುಮ್ ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು. ವಿಕಿಯವ್ರು ಏನಂತ ಗೊತ್ತಿಲ್ವಾ? ಅವ್ರು ಎಷ್ಟು ಹೇಳಿದ್ರು ಅರ್ಥನೇ ಮಾಡ್ಕೊಳಕ್ಕೆ ಅವತ್ತಿಂದ ಹೇಳ್ತಾ ಇಲ್ವಾ? ಸುಮ್ಮನಿರವ.
ಅಲ್ಲ ಅತ್ತೆಮ್ಮ, ನಿಮಗೋಸ್ಕರ ರೇಷ್ಮೆ ಸೀರೆ ಕೊಡಿಸ್ದೆ, ಅದಕ್ಕಾದ್ರೂ ನೀವು ಕರಗಲೇ ಇಲ್ವಲ್ಲ ನೀವು.
ಏನು ಕರ್ಗಾರು ಏನು ಕರ್ಗಾರು? ಏನು ರೇಷ್ಮೆ ಸೀರೆ ನೀರ್ಗೆ ಹಾಕಿದ ತಕ್ಷಣ ಎಲ್ಲ ಬಣ್ಣ ಬಿಡ್ತು. ಏನು ಚೆನ್ನಾಗಿತ್ತಾ? ಎಲ್ಲ ಮೊಡ್ ಮುಡ್ಕೊಂಡಂಗಾಯ್ತು. ಅದೇನು ರೇಷ್ಮೆ ಸೀರೆ ಕೂಲ್ವಾ? ಅದು ಎಲ್ಲಿ ತಂದಿದೆ ಅದನ್ನ ಸೀರೆ ಕೂಲ್ವಾ? ನಾನು ಇಪ್ಪತ್ತೈದು ಸಾವಿರ ಕೊಡ್ತಂದಂತಂದ ಊರವ್ರಿಗೆಲ್ಲ ಹೇಳ್ಕೊ ಬಂದ್ರೆ ಆರ್ನೂರು ಕೊಟ್ಟಿದ್ದೆ, ಏಳ್ನೂರು ಕೊಟ್ಟಿದ್ದೆ ಸೀರೆಗೆ. ಎಲ್ಲ ನೂಣಿಗೆ ಬಣ್ಣ ಹೋಯ್ತಲ್ಲ, ಎಲ್ಲ ಸೋಕ್ಲಿ ಇಟ್ಕೊಂಡಂಗಾಯ್ತು. ಅದು ಒಂದು ಸೀರೆ ಅಂತ ತಂದಿದ್ದಲ್ಲ ನೀನು. ಅದಕ್ಕೆ ಮಾತಾಡ್ತಿದೀಯ ಸೀರೆ ತಂದಿಲ್ಲದಕ್ಕೆ? ನಿನ್ನ ಮಗಳು ಬಾಳ ಬಗ್ಗೆ ನೀನು ಯತ್ನೆ ಮಾಡಕ್ಕಿಲ್ಲ ಬಿಡು. ನೀನು ಸೀರೆ ರಾವಕೆ ಬಗ್ಗೆ ಯತ್ನೆ ಮಾಡೋದು ಕತೆ. ಸೀರೆ ಚೆನ್ನಾಗಿದ್ರೆ ಬೈತಿತ್ತಿಲ್ಲ ಅಲ್ವಾನೆ ನೀನು? ಅದನ್ನ ಇವ್ರನ್ನೇ ಸರಿ ಅನ್ನುವೆ. ಈ ಸೀರೆ ಚೆನ್ನಾಗಿಲ್ಲ ಅಂತ ಅಂತಿದ್ದಿ. ಏ ಸುಮ್ ಕೂತ್ಕವ, ಯಾಕೋ ಹೊಟ್ಟೆ ನೋವು ಅಂತ ಪಾಪ ಇದು ಮಾಡ್ತಾ ಕುಂತವ್ರೆ.
ಅಯ್ಯೋ ಹೊಟ್ಟೆ ನೋವು, ಹೊಟ್ಟೆ ನೋವು ಅತ್ತೆಮ್ಮ, ಹೊಟ್ಟೆ ನೋವು, ತುಂಬ ಹೊಟ್ಟೆ ನೋಯ್ತಾ ಇದೆ ಅತ್ತೆಮ್ಮ, ನನ್ನ ಹಾಸ್ಪಿಟ್ಲಿಗೆ ಹೋಗಕ್ಕೆ ಬಿಡಿ.
ಅಂತ ಹಾಸ್ಪಿಟ್ಲ್ಗೆ ಹೋದಿ ಸೋಕ್ ತೆಗಿತೀನಿ ಸುಮ್ಕೆ ಸಂಜೆ ಮೇಲೆ. ಒಂದು ಸೋಕ್ನುವೆ ಒಂದು ತೊಪ್ಪೆ ಬಗ್ಡನು ಹಾಕೊಂಡು ಸರಿ ಆಯ್ತದಂತೆ. ಅದಕ್ಕೆ ಬೇರೆ ಹಾಸ್ಪಿಟ್ಲ್ಗೆ ಬೇರೆ ಹೋಗುವೆ.
ಮೀನಾಕ್ಷಿ ಅವರೇ, ಆಗ್ತಾ ಇಲ್ಲ ನನಗೆ, ತುಂಬ ಹೊಟ್ಟೆ ನೋವ್ತಾ ಇದೆ. ನಾನೇನಾದರೂ ಆದರೆ ಅತ್ತೆ ಮನೆ ಕಾರಣ ಇದಕ್ಕೆಲ್ಲ.
ವಿಕ್ಕಿಯವ್ರೆ ಏನಾಯ್ತು ವಿಕ್ಕಿಯವ್ರೆ? ತಾನೇಲಿ ಮಗ ಆಂಬುಲೆನ್ಸ್ ಫೋನ್ ಮಾಡಿಸ್ತೀನಿ. ವಿಕ್ಕಿಯವ್ರೆ ಆಂಬುಲೆನ್ಸ್ ಫೋನ್ ಮಾಡಿಸೋದ ಹೋಗೋದ ಹಾಸ್ಪಿಟ್ಲಿಗೆ.
ಮೀನಾಕ್ಷಿ ಅವರೇ, ಏನಕ್ಕೆ ಆಂಬುಲೆನ್ಸ್ ಇಲ್ಲ? ನಾನು ಹೋಗ್ತಿದ್ದಂಗೆ ಒಬ್ಬರು ಪರಿಚಯದ ಡಾಕ್ಟರ್ ಇದ್ದಾರೆ, ನಾನು ಹೋಗಬೇಕು ಪ್ಲೀಸ್, ನಾನು ಅರ್ಥ ಮಾಡ್ಕೊಳ್ಳಿ, ನಾನು ಹೋಗಿ ತೋರಿಸ್ಕೊಂಡು ಬರ್ತೀನಿ ನಾನು.
ಸರಿ ನಡೀರಿ, ಓಟ್ ಬರೋದ.
ಬೇಡ ಮೀನಾಕ್ಷಿ ಅವರೇ, ಬೇಡ ಪ್ಲೀಸ್, ನಾನು ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಲೇಡೀಸ್ ಬರೋಗಿಲ್ಲ, ಬರೀ ಜೆಂಟ್ಸ್ ಮಾತ್ರ, ಜೆಂಟ್ಸ್ ಡಾಕ್ಟ್ರು.
ಅವನೇ ಅವನು ಅದೆಂತ ರೋಗ ಬಂದಿದೆ ನಿನಗೆ? ದೊಡ್ಡ ರೋಗ ಹೆಂಗ್ಸ್ ರೋಗದ ಹಾಸ್ಪಿಟ್ಲ್ ಅದೇ ಬಿದ್ದದಪ್ಪ. ಎಲ್ಲಿ ಹೋಯ್ತಾ ಇದೀಯ ನಿಜ ಹೇಳು.
ಅಮ್ಮ ಪ್ಲೀಸ್, ನಾನು ಅರ್ಥ ಮಾಡ್ಕೊಳ್ಳಿ. ಎಷ್ಟು ಒಂದು ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ನಾನು ಒಳಗಡೆ ಮನೆ ಒಳಗಡೆನೇ ಇದ್ದೀನಿ, ಒಂದು ಕೆಲಸ ಕೂಡ ಹೋಗಿಲ್ಲ ನಾನು. ನೀವು ಹೇಳ್ದಂಗೆ ಕೇಳ್ಕೊಂಡಿಲ್ವಾ? ಯಾಕೆ ನನಗೆ ಹಿಂಗೆ ನನ್ನ ಇಷ್ಟು ಪರೀಕ್ಷೆ ಮಾಡ್ತೀರಾ? ನಾನು ನಿಜಕ್ಕೂ ಈ ಬದುಕೋದೇ ಬೇಡ, ಜೀವನ ಕಳ್ಕೊಬೇಡ ಅನ್ಸ್ಬಿಟ್ಟಿದೆ ನನಗೆ. ನೇ ನೇಣಾಕೋ ಸತ್ತೋಗ್ಬಿಡೋಣ ಅನ್ಸ್ಬಿಟ್ಟಿದೆ.
ವಿಕ್ಕಿಯವ್ರೆ ಹಂಗೆಲ್ಲ ಮತ್ತೆ ಬಿಡಿ, ಸುಮ್ಕಿರಿ ನೀವು.
ಮತ್ತು ನೋಡಿ ಮೀನಾಕ್ಷಿ ಅವರು, ಈ ಥರ ಎಲ್ಲ ಮಾತಾಡಿದ್ರೆ ನನಗೆ ಎಷ್ಟು ಬೇಜಾರಾಗಲ್ಲ. ಸ್ವಲ್ಪನಾದ್ರೂ ಇವ್ರು ಅರ್ಥ ಮಾಡ್ಕೋತಾರೆ ನನ್ನ.
ಆಯ್ತು ಸುಮ್ಕಿರಿ ವಿಕ್ಕಿಯವ್ರೆ. ಅವ ಸುಮ್ಮನಿರವ ನೀನು.
ಮೀನಾಕ್ಷಿ ಅವರೇ, ನಾನು ಹೋಗ್ಬಿಟ್ಟು ಬರ್ತೀನಿ, ಕೀ ಕೊಡಿ.
ಅಂತ ಕೀ ಕೊಟ್ಟರು ಏನ ಕುಡ್ರಕಿಯ ಬಾ ಕೊಡ್ತೀನಿ. ಕೀಗಿ ಇಲ್ಲ ಹೋಗ್ಬಿಟ್ಟು. ಈಗ ಎಷ್ಟು ಟೈಮ್ ಎಷ್ಟು ನೋಡಿ? ಈಗ ಒಂದು ಏಳುವರೆ ಆಗದೆ. ಇವ ಏಳುವರೆ, ಬೆಳಿಗ್ಗೆ ಏಳುವರೆ. ನಾಲ್ಕು ಗಂಟೆಗೆ ಟೈಮ್ ಕೊಡ್ತೀನಿ. ನಾಲ್ಕು ಗಂಟೆಗೆ ಬರ್ಲಿಲ್ಲ ಅಂದ್ರೆ ನಿನಗೆ ಗಾಡಿ ಗರ್ಭ ಹೆಂಗ್ ತೆಗಿತೀನಿ ಅಂತ ಗೊತ್ತಿಲ್ಲ. ಹೋಗ್ ಬಸ್ಗೆ.
ಏನತ್ತೆಮ್ಮ, ಎರಡು ಲಕ್ಷದ ಬೈಕ್ ಮಾಡಿಕೊಂಡು ನಾನು ಬಸ್ಸಲ್ಲಿ ಹೋಗ್ಬೇಕಾ? What non sense.
ಹಾಂ, ಒಟ್ಟು ಇಲ್ಲ ಸಿಟು ಇಲ್ಲ, ನಾನು ಹೇಳಿದ್ಮೇಲೆ ಮುಗೀತು. ಈಗೇನು ಕೂಟ್ರು ಪಾಟ್ರಲ್ಲಿ ಹೋಗ್ಬೇಕು ಅಂದರೆ ನೀನು ಹೋಗೋದೇ ಬೇಡ. ಹೋಗು, ಸಂಜೆ ಮೇಲೆ ಒಂದು ಪಾಪೆ ಬಗ್ಲನು ಸೊಕ್ಕನ್ ಬಗ್ಗೆ ತಕೊಟನು ಸರಿ ಆಯ್ತು, ಕರ್ಕೊಂಡೋಗಿ ಮಾತಾಡೋಣ ಮಗ. ವಿಕ್ಕಿಯವರೇ, ಇಷ್ಟೊಂದು ಹೊಟ್ಟೆ ನೋವಲ್ಲಿ ನೀವು ಹೆಂಗೆ ಸ್ಕೂಟರ್ ಓಡ್ಸಕ್ಕದು? ಯಾಕೆ ಸ್ಕೂಟ್ರ್ ನಿಮಗೆ? ನಡ್ರಿ ಬಸ್ಸಲ್ಲೇ ಹೋಗೋದೆ, ಬೇಕಾದ್ರೆ ಹಾಸ್ಪಿಟ್ಲಿಗೆ ಬರೋಕಿಲ್ಲ ನಾನು.
ಮೀನಾಕ್ಷಿ ಅವರೇ ಪ್ಲೀಸ್, ನಾನು ಹೋಗ್ಬಿಟ್ಟು ಬರ್ತೀನಿ, ನನ್ನ ಅರ್ಥ ಮಾಡ್ಕೊಳ್ಳಿ ಮೀನಾಕ್ಷಿ ಅವರೇ.
ಹಂಗಲ್ಲ ಹೊಟ್ಟೆ ನೋವು ಒದ್ದಾಡ್ತಾ ಇದ್ದೀರಾ, ಅಲ್ಲಿ ಗಂಟೆ ಹಂಗಪ್ಪ ಓದಿ ನೋಡ್ಕೊಂಡು ಬಸ್ ಸ್ಟ್ಯಾಂಡ್ಗಾರ ಹೋಗಕ್ಕೆ ಶಕ್ತಿ ಬೇಡವಾ ನಿನಗೆ?
ಅತ್ತೆಮ್ಮ ನೀವು ಸುಮ್ಮನೆ ಬಿಡಿ ಸ್ವಲ್ಪ, ದಯವಿಟ್ಟು ನೀವು ಸುಮ್ಮನಿದ್ರೆ ಎಲ್ಲ ಸರಿ ಹೋಗುತ್ತೆ.
ಸರಿ ಆಯ್ತು ಸರಿ ಆಯ್ತದೆ. ತಂದಿದ್ದಲ್ಲ ಸೀರೆ ಒಂದು ಚೆನ್ನಾಗಿಲ್ಲ ತಂದಿದ್ದ, ಎಲ್ಲ ಸೊಕ್ಲಿ ಇಟ್ಕೊತು ಒಂದೇ ಸತಿಗೆ. ನಾನೇನೋ ಅಯ್ಯೋ ನೋಡ್ಬಿಟ್ಟು ಬಣ್ಣ ಮಿಂಚ ನೋಡ್ಬಿಟ್ಟು ಒಂದು ಹತ್ತು ಇಪ್ಪತ್ತು ವರ್ಷ ಮಡಿಕೋಬೋದು ಅಂತಿದೆ. ಒಂದೇ ಸತಿಗೆ ಎಲ್ಲ ಮಡ್ಕೊಂಡಂಗೆ ಆಯ್ತಲ್ಲಪ್ಪ, ಎಲ್ಲ ಸೊಕ್ಲಿ ಹಿಡ್ಕೊಂಡು ಬಣ್ಣ ಹೋಯ್ತು. ಅದು ಯಾವ ಮಟ್ಟಿಗಿರೋ ಸೀರೆ ತಂದಿದೆ ನೀನು? ಅಯ್ಯೋ ಶಿವ, ಅದೇನೋ ಪುಣ್ಯಾತ್ಮರಿಗೆ ಸಿಗ್ತಾರ ಮೈದಿರು, ಅದು ಎಷ್ಟು ಚೆನ್ನಾಗಿರೋ ಸಿಕ್ಕರು. ನನ್ನ ಹಣೆ ಬರ ನೋಡು ಎಂತ ಹೇಳಿ ಮೈಯ ಸಿಕ್ಕಿದೀಯ.
ನೋಡಿ ಮೀನಾಕ್ಷಿ ಅವರೇ, ನೋಡಿ, ನನ್ನ ಒಳ್ಳೆತನಕ್ಕೆ ಬೆಲೆನೇ ಇಲ್ವಾ? ಈ ಥರ ಎಲ್ಲ ಮಾತಾಡಿ ಮನ್ಸು ನೋವು ಮಾಡ್ತಾರಲ್ಲ ನಿಮ್ಮ ಮಮ್ಮಿ. ಸರಿನಾ ಮೀನಾಕ್ಷಿ ಅವರೇ, ಇದೆಲ್ಲ ಕೇಳ್ಕೊಂಡಿರೋದಕ್ಕೆ ನನ್ನ ಪ್ರಾಣ ಪಟ್ನ ಹೊಂಟೋಗ್ಬಿಟ್ರೆ ಒಳ್ಳೇದು.
ಅವ ನಿನಗೆ ಸೀರೆ ಗಾಳಿ ಇಟ್ಕೊಂಡಿದ್ದ ಸುಮ್ ಕುತ್ಕವ ನೀನು. ಅವರೇ ಹೊಟ್ಟೆ ನೋವು ಅಂತ ಸಾಯ್ತಾ ಕೂತಾರ, ನಿನ್ಗೆ ಏನು ರೋಗ ಬಂದಿರೋ ನಿನ್ಗೆ ಅದಕ್ಕೆ ಬುಗ್ಳಿ ನೀನು ಕುತ್ಕೊಂಡು ಹೋಗಿದ್ದಿ. ಓ ಒಳ್ಳೆ ಆಡ್ವೆ ನೀನು, ನಿಂಗೆ ಸೀರೆ ಹುಚ್ಚ ನಿನಗೆ. ಇವು ಒಟ್ನ ಒಟ್ನ ಅಂತ ಹೊಲ್ತಾ ಕುಂತವ್ರೆ ಈ ಈ ಸಮಯದಲ್ಲಿ ನಿಂಗೆ ಸೀರೆದು. ಅಯ್ಯೋ ಕರ್ಮಕ್ಕಂತ ಹೋಗತ್ತಾಗೆ ಗೊತ್ತಾಯ್ಕಿವ ನಿನ್ಗೊಂಚೂರು ಬೇವ, ಯಾಕೆ ಹಿಂಗೆ ಮಾತಾಡಿ ನೀನು? ಸುಮ್ ಕುತ್ಕೋ ಬಾಯಿ ಮುಚ್ಕೊಂಡು. ಮುಖಂದ್ ಬಿಡ್ನೆ ಕುತ್ಕೋತಾರಕದ್ ಬಾಯಿ ಬೇರೆ ಮುಚ್ಕೊಂಡು, ಬಾಯಿ ಮುಚ್ಕೊಂಡು ಕುತ್ಕೋತಾರಕದ್ ಕುತ್ಕೋ. ಹ್ಞೂ ನನ್ಗೆ ಎಷ್ಟು ಕೋಪ ತಕ್ಕಿಲ್ಲ, ನನ್ಗೆ ಎಷ್ಟು ಕೋಪ ತಕ್ಕಿಲ್ಲ. ಸೀರೆ ಸೊಕ್ಲಿ ಇಟ್ಕೊಂಡಿರ್ತಂದನಲ್ಲ, ಎಲ್ಲಿ ಬಿದ್ದಿ ತಕಣೆ ಯಾರು ಒಣಗಾಕಿರ್ತ ಕತ್ಕೊ ಬಂದಾನೆ ಕಣೆ, ಇವ್ನು ಕಾಸು ಕೊಡ್ತಂದಿಲ್ಲ ಅದನ್ನ.
ಅತ್ತೆಮ್ಮ ಯಾತೆ ಮಾತಾಡ್ತಾ ಇದ್ದೀರಾ ನೀವು?
ಸುಮ್ಮನೆ ಕುತ್ಕೋ ಬಾಯಿ ಮುಚ್ಕೊಂಡು ನೀನು. ಅವ್ರಿಗೆ ಹುಷಾರಿಲ್ಲ ಅಂತ ನೋಡ್ತಾ ಕುಂತಾರ ಇದೇ ಕವೆ ಗಾಡಿಯೇ. ಇನ್ನೇನು ನಮ್ಮ ಹೊಟ್ಟೆ ಹುಷಾರು ಹೊಟ್ಟೆ ನೋವು ಬರೋಲ್ದ ಬರ್ಲಾ ಹಾಕು. ನಿನಗೆ ಎಲ್ಲಿ ತಲೆ ಕೆಟ್ಟೋಗಿರ್ಬೇಕು ನಿನಗೆ. ವಿಕೆರೆ ಹೋಗ್ಬಿಟ್ಟು ಬರೋಗಿ ನೀವು.
ಸರಿ ಮೀನಾಕ್ಷಿ ಅವರೇ, ಆಯಿತು ಬರಲಾ?
ಹ್ಞೂ ಸರಿ ಆಯಿತು, ಫೋನ್ ಮಾಡಿ.
ಸರಿ ಮೀನಾಕ್ಷಿ ಅವರೇ, ಮಾಡ್ತೀನಿ. ಮೇನ್ ಡೋರ್ ಓಪನ್ ಮಾಡಿ.
ಅವ ಹಿಂದ್ಗಡೆ ಬಾಕ್ಲಿ ಹೋಗ್ಬಿಟ್ಟು ಮುಂದ್ಗಡೆ ಬೀಗ ತೆಗಿಯವ. ಹಾಂ ತೆಗಿತೀನಿ, ಕುಡ್ರು ಮಾತ್ರ ಕೊಡ ಕೊಡ್ಬೇಡ ಕಣೆ ಮಗ, ಕುಡ್ರು ಗಿಟ್ರು ಕೊಟ್ಟು ಕಳ್ಸ್ಬೇಡ. ಹ್ಞೂ ಸರಿ ಆಯಿತು ತೆಗಿಯೋಗು. ಮೇನ್ ಡೋರ್ ತೆಗಿಯೋಗವ. ಸರಿ ಆಯ್ತು ತೆಗಿತೀನಿ ತಾನೇ.
ಅತ್ತೆಮ್ಮ ಮೀನಾಕ್ಷಿ ಅವರೇ, ಒಂದು ಸಾವಿರ ರೂಪಾಯಿ ಕಾಸಿದ್ರು ಕೊಡಿ.
ಆ ದುಡ್ಡ ನಾವೆಲ್ ತರವ, ಎಲ್ಲಿ ಕೊಡವ?
ಏನತ್ತೆಮ್ಮ ಏನು ಹಿಂಗೆ ಮಾತಾಡ್ತಾ ಇದ್ದೀರಾ ನೀವು? ನನ್ನ ಕೆಲಸ ಕಳಿಸಿಲ್ಲ, ಮನೆ ಒಳಗಡೆ ಬೀಗ ಕೂಡಾಕಿದ್ದೀರಾ ಒಂದು ತಿಂಗಳಿಂದ ನಾನು. ಎಲ್ಲಿ ಬರುತ್ತೆ ದುಡ್ಡು ನನಗೆ? ಸ್ವಲ್ಪನಾದರೂ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಒಂದು ಸಾವಿರ ರೂಪಾಯಿನಾದರೂ ದುಡ್ಡು ಕೊಡಿ, ನನಗೆ ಬೇಕು ಇವಾಗ.
ದುಡ್ಡು ಕೊಟ್ಟು ನೀನು ಕಳ್ಸ್ಬೇಕಾ? ಬೇಡ ಬಿಡು, ನೀನು ಹೋಗೋದು ಸೋಕ್ ತೆಗೆದು ಸರಿ ಆಯ್ತದೆ.
ಯಾವ ದುಡ್ಡು ಬೇಡ, ಏನು ಬೇಡ, ಬಿಡಿ ಬಿಡಿ ಮೀನಾಕ್ಷಿ ಅವರೇ. ಬಿಡಿ ಅತ್ತೆ, ಬೇಡ, ಹಾಗೆ ಹೋಗ್ತೀನಿ. ಗೌರ್ಮೆಂಟ್ ಹಾಸ್ಪಿಟ್ಲ್ ಅಲ್ವಾ, ಫ್ರೀ ಇರುತ್ತೆ.
ಸರಿ ಆಯ್ತು ವಿಕೆರೆ, ಓಟ್ ಬರ್ತೀರಾ?
ಹಾಂ ಸರಿ ಸರಿ ಆಯಿತು.
ನೇ ನೀನು ಅವ್ನು ನಂಬೇಡ ಕಣ್ಣೆ, ಅವನ್ನ ಭಾಳ ಅವನೇ ಕಣ್ಣೆ, ಅವನೇ ಸಾಮಾನ್ಯದನಲ್ಲ ಮಗ. ಅವ್ನ ನಂಬರ್ ಮಾತ್ರ ನೋಡ್ಕೊಂಡು ನೀನು ಕಲಿಸ್ತಾನೆ ಸರಿಯಾಗಿ ಯಾವ ಥರ ಮಾಡ್ತಾನೆ ಅಂತ. ಯಾವುದೇ ಕಾರಣಕ್ಕೂ ಅವ್ನು ನಂಬೇಡ, ಅವನೇನು ಸಾಮಾನ್ಯದನಲ್ಲ ಅವನು. ಏ ಅವ ಸುಮ್ ಕೂತ್ಕವ ನೀನು. ಅಲ್ಲಕನವ ಆ ಪಾಟಿ ಬಟ್ಟೆನ ಬಂದು ಒದಾಡ್ತಾ ಕುಂತವ್ರೆ ಅಂತದ್ರ ಮಧ್ಯದಲ್ಲಿ ನೀನು ಬೇರೆ ಹಿಂಗೆ ಆಡ್ತೀಯಲ್ಲ ನೀನು ಸರಿಯಾ ನೀನು ಬುದ್ಧಿ ಕಲ್ತಿರೋದು? ಹ್ಞೂ ಕಣವ, ನಾನೇ ಸರಿಯಾಗಿ ಬುದ್ಧಿ ಕಲ್ತಿದ್ದನು, ನೀನೇ ಸರಿಯಾಗಿ ಕಲ್ತಿರೋದು. ಕಲಿಸ್ತಾನೆ ಇರು, ಕಲಿಸ್ತಾನೆ. ಈಗೇನು ಕಂಡಿದೀಯೇ? ಕಲಿಸ್ತಾನೆ ಸುಮ್ಕಿರು ಅಂತ ಕಿತ್ತೋದನು ಅಂತ ನನಗೆ ಗೊತ್ತು. ನೋಡಿ ಸುಮ್ಕಿರು, ಸುಮ್ನಿರು. ಹುಷಾರಿಲ್ದಾನೆ ಅವರೇ ಹಾಸ್ಪಿಟ್ಲ್ಗೆ ಹೋಗಾರ, ಅದ್ರ ಮಧ್ಯದಲ್ಲಿ ಸಾಪ ದೂಪಗಳು ಬೇರೆ ಹಾಕ್ಬೇಡ ನೀನು. ಸುಮ್ನಿರು ಬಾಯಿ ಮುಚ್ಕೊಂಡು. ಯಾವ ರೋಗ ಬಂದಿರೋದು ಮಾಡೋದು ಯಾವ ನಾಟಕ ತೆಗಿತಾನೆ ಯಾರು ಗೊತ್ತು? ಅವನೇನು ಸಾಮಾನ್ಯದರಲ್ಲ ಕತೆ ಅವನು. ಅಲ್ಲ ಕಣೆ, ಅದು ಯಾವ್ದು ಬರೀ ಗಂಡಸುನೆ ನೋಡು ಹಾಸ್ಪಿಟ್ಲು, ಇವ್ನಿಗೆ ದೊಡ್ಡ ರೋಗ ಬಂದಿರೋದು ಹಂಗಾರೆ.
ಆ ಈ ನನ್ನ ಮಗ ಏನು ಸಾಮಾನ್ಯದ ಅನ್ಕೋಬೇಡ, ಕೇಳು ಮೀನಾಕ್ಷಿ ಹೇಳ್ತೀನಿ. ನಮ್ಮನೆ ಬೇಡ ಈ ನನ್ನ ಮಗನ, ಯಾವುದೇ ಕಾರಣಕ್ಕೂ ನಂಬೇಡ. ನಮ್ಮವ್ವ ಏನಂದ್ಲೋನು, ಇವ್ನು ಭಾಳ ಪಕ್ಕವನೇ ಪಾಕಡ ನನ್ನ ಮಗ, ಸಾಮಾನ್ಯದ ನನ್ನ ಮಗ ಅಲ್ಲ ತಿಳ್ಕೊಬಿಡು. ಏನಂದು ನಮ್ಮವ್ವ ಅಂತ. ಈ ನನ್ನ ಮಗ ಯಾವಾಗ ಸೀರೆ ಆ ಥರ ಮಾಡಿದ್ನೋ ನಂಗೆ ಆಗ್ಲೇ ಅರ್ಥ ಆಯ್ತು. ನಿನಗಂತೂ ಸೀರೆದಯ್ಯ ಇಟ್ಕೊಬಿಡ, ಸೀರೆದಯ್ಯ ಸರಿ ಅಳಿ ಮೈನ ನಾಚಿಕೆ ಮಾನ ಮರುವಾಗಿದ್ದಾನೆ. ಸೀರೆ ತಂದ್ಕೊಡು ಸೀರೆ ತಂದ್ಕೊಡು ಅಂತ ಎಲ್ಲಿ ನಿನ್ನ ನಿನ್ಗೆ ಗೊತ್ತಾಕಿಲ್ವಾ? ತಂದಿರೋದೇ ಅಂತಂದ್ರೆ ಉಟ್ಕೊಳ್ದಾನೆ ಬಿಟ್ಟು ನಿನ್ಯಾರು ಮದುವೆಗೆಲ್ಲ ಹೋಗಿ ತೋರ್ಸ್ಕೊಂಬ ಅಂತಂದಿದ್ದೆ ನಾನು. ಇಲ್ಲ ಅವ್ರು ಹೇಳಿದ್ರು ತಂದಿದ್ದ ಸುಮ್ಮಡಿ ಕಲ್ದಾನೆ ಬಿಟ್ಟು ನೀನು ಯಾಕೆ ಉಟ್ಕೊಂಡು ಹೋಗಿದೆ, ನೀನು ಯಾಕೆ ಉಟ್ಕೊಂಡು ಹೋಗಿದೆ, ನಾಚಿಕೆ ಹಾಕಿಲ್ವಾ? ಏನಾದ್ರು ಅವ್ರ ಖುಷಿನ ತಂದ್ಕೊಡ್ಬೇಕು ಸೀರೆಯ, ನೀನು ಬಲವಂತದಿಂದ ತರ್ಸ್ಕೋಬೇಕು. ಏನು ಅನ್ಕೊಳಕಿಲ್ಲ ಅವರು? ಏನು ನಿನಗೆ ಯಾರು ಕುಟ್ಟ ಹೆಂಗಿರ್ಬೇಕು ಅನ್ನೋದೇ ಗೊತ್ತಾಕಿಲ್ಲ ಕಣವ ನಿಂಗೆ ನಿಜಕ್ಕೂ. ಒಳ್ಳೆ ದಡ್ಡ ದಡ್ಡ ಆಡ್ತೀಯ ನೀನು. ಅಯ್ಯೋ ಕರ್ಮ, ಏನಾರು ಮಾಡ್ಕೋ ಸುಮ್ಮನೆ ನೀನು ಒಳ್ಳೆ ಹಂಗೆ ಆಡ್ತೀಯ ಅಂತ ಹಂಗಂತೀಯಲ್ಲ ಸರಿ ನೀನು ಬಾಯ್ಬಿಟ್ಟೆ ಸೀರೆ ನೀನು ಚೆನ್ನಾಗಿರೋ ತಂದಿಲ್ಲ ಅಂತ ಬೇಜಾರು ಮಾಡ್ಕೊಳಕಿಲ್ವಾ ಅವರು? ಅಯ್ಯ ಒಳ್ಳೆ ಏನು ಒಳ್ಳೆ ನೀನು ಸರಿಯಾಗಿ ಹೋಗತ್ತ ಗೆನ್ಸು ಥೂ ಕಣವ, ನಂದೆಲ್ಲ ಸರಿಯಾಗಿದೆ ನಿನ್ಗೆ ಅವಂದೇ ಸರಿಯಾಗದೆ ಕತೆ. ಆ ಓಣೆ ಏನು ಬಂಗ ನೋಡೋಣ. ಅಲ್ಲ ಕಣ್ರಪ್ಪ, ತಿರ್ಗ ನಮ್ಮ ಮೀನಾಕ್ಷಿ ನನಗೆ ಮಾತಾಡ್ತಾಳಲ್ಲ, ನನ್ ಕೋಪ ತಕ್ಕಿಲ್ವಾ ಹೇಳಿ ನೀವೇ? ಅವತ್ತು ಸೀರೆ ತಂದು ಕೊಟ್ಟಿದ್ನಲ್ಲ, ಅದೇ ಹೋಗಿತ್ತಲ್ಲ ಸೀರೆ ಉಟ್ಕೊಂಡು ಜಯ ಇವನು ಚನ್ನಿ ಎಲ್ಲ ಬಂದಿರಲ್ಲ, ಅವ್ರ ಮುಂದ್ಗಡೆ ಉಟ್ಕೊಂಡು ಹೋಗಿದ್ನಲ್ಲ, ನೋಡಕ್ಕೆ ಚೆನ್ನಾಗಿತ್ತ ಸೀರೆ, ಎಷ್ಟು ಚೆನ್ನಾಗಿರುತ್ತೆ ತಂದನೆ ಅಂದ್ಬಿಟ್ಟು ಅವನು ಎಂಟು ಸಾವಿರ ರೂಪಾಯಿ ಕೊಡ್ತಂದೆ ಅಂದ. ಅದಕ್ಕೆ ನಾನು ಇಪ್ಪತ್ತೈದು ಸಾವಿರ ರೂಪಾಯಿ ಇಂತು ಸೀರೆ ಅಂತ ಎಲ್ಲ ಹೇಳಿ ಎಲ್ಲ ಮದುವೆ ಇರೋರಿಗೆಲ್ಲವ ತಿಗ ಅವ್ರು ಸುಟ್ಟು ಬಂದೀವ್ನಿ ನೋಡಿ. ಮತ್ತೆ ಕ್ವಾಪ ತಕ್ಕಿಲ್ವ ಬಂದು ನಾನು ತಡು ಸೀರೆ ಮೇಲೆ ಸಾರ್ಚಿರೋಗ್ಬಿಡ್ತು ಅಂತ ನೀರ್ಗೆ ಹಾಕಿದ ತಕ್ಷಣ ಎಲ್ಲ ಬಣ್ಣ ನುಣಿಗೆ ಹೋಯ್ತು. ಸೀರೆ ಎಲ್ಲ ಸೋಕ್ಲಿ ಹಿಡ್ಕೊಂಡು ಇನ್ನೊಂದ್ಸತಿ ಉಟ್ಕೊಳಕ್ಕಾಗ್ದಂಗೆ ಆಗದಲ್ಲ. ನನಗೆ ಎಷ್ಟು ಕ್ವಾಪತ್ ಬೇಡ್ದು ಹೇಳಿ ನೀವೇ. ಮತ್ತೆ ಸಿಕ್ಕುರು ಇಂತೇಳಿ ಮೈನು ಸಿಗ್ಬೇಕಾ? ಕ್ವಾಪ ತಕ್ಕಿಲ್ವ ಮತ್ತೆ ತಿರ್ಗಾ ನಮ್ಮ ಮೀನಾಕ್ಷಿ ತಿರ್ಗಾ ನನಗೆ ಬುದ್ಧಿ ಹೇಳಕ್ ಬರ್ತಾಳೆ. ನಾನು ಕ್ವಾಪ ತಕ್ಕಿಲ್ವ ಹೇಳಿ? ಯಾವ ಥರ ಆಡ್ತಾನೆ ಗೊತ್ತಾ ಮನೆ ಒಳಗೆ? ಮಳ್ಳ ನನ್ನ ಮಗ ಏನು ಸಾಮಾನ್ಯದ ನನ್ನ ಮಗ ಅಲ್ಲ ಇವನು, ದರ್ದ ನನ್ನ ಮಗ. ನೀನು ಏನು ಮಾಡಿರಿ ನಾನು ಹಣೆ ಬರ್ಬೇಸ್ತಿರಲಿಲ್ಲ, ನನ್ನ ಮಗಳ ಸರಿ ಇಲ್ಲ, ಏನು ಮಾತಾಡಕ್ಕೆ ಬಿಡಕ್ಕಿಲ್ಲ. ಸರಿ ಕಣಪ್ಪ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.